ಅಲ್ಲಿ ಒಬ್ಳು ಹುಡುಗಿ ಬಂದ್ಲು ಮಾತಾಡ್ಸಕ್ಕೆ, ಬಹಳ ಖುಷಿ ಅವಳಿಗೇನು, ಮ್ಯಾಮ್ ನಾನ್ ನಿಮ್ಮ ಬಾಪೂಜಿ ಸಂಸ್ಥೆನಲ್ಲೇ ಓದ್ತಾ ಇದ್ದೀನಿ ಅನ್ಕೊಂತ ಅವ್ರ ಊರಿಗೆ ಹೋಗಿನಲ್ಲ, ಅವಳಿಗೆ ಹೇಳ್ಬೇಕಾಗೈತಿ ಅದನ್ನ. ಫಂಕ್ಷನ್ಗೆ ಹೋದಾಗ ಬಂದ್ ಮಾತಾಡ್ಸಿದ್ಲು. ಆಮೇಲೆ ನಾನ್ ಮಾತಾಡ್ಸಿ ಊರಿಗೆ ಹೋದ್ಮೇಲೆ ನಮ್ಮೂರು ಅಂದ, ನಿಮ್ಮ ಅಪ್ಪಾಜಿ ಅಮ್ಮ ಎಲ್ಲಿದ್ದಾರೆ ಕರಿ ಅವ್ರನ್ನ ಅಂದ. ಸಡನ್ ಆಗಿ ಹಂಗೆ ದುಳು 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 ಕಣ್ಣಲ್ಲಿ ನೀರು. ನಾನ್ ಏನ್ ಹೇಳ್ದೆ, ನಾನು ಇದರ ಇಲ್ಲ ಏನಾಗೈತು ಅಂತ ನನಗೆ ಬೇಜಾರಾಯ್ತು. ನಾನು ಯಾಕೆ ಅಳ್ತಾ ಇದೀಯಾ ಅಂದ. ಮ್ಯಾಮ್ ನಮ್ ತಂದೆ ಅಲ್ಲಿದಾರಲ್ಲ ಅವರು ಅಂತ ತೋರ್ಸಿದ್ಲು. ಆಮೇಲೆ ಕರಿ ಇಲ್ಲಿ ಅಂದ. ಬಂದ್ರು. ಕರೆದ್ಮೇಲೆ ಅವ್ರ ಅಪ್ಪಾಜಿ, ಮ್ಯಾಮ್ ನಮ್ ತಂದೆ ಇಡೀ ಊರಿಂದು ಕಸ ತೆಗೆಯೋದು, ಚರಂಡಿ ಕ್ಲೀನ್ ಮಾಡೋ ಕೆಲ್ಸ ಮಾಡ್ತಾರೆ ಮ್ಯಾಮ್ ಅನ್ಕೊಂಡು ದುಃಖ ಅಂದ್ರೆ ದುಃಖ ಅವಳಿಗೆ. ನನಗೆ ಕೇಳಿ ಮಗಳಿಗೆ ಎಷ್ಟು ಬೇಜಾರಾಗುತ್ತೆ. ಈಗ ನೀವು ಮಾಡ್ತೀರಾ, ಹೌದು ನನ್ನ ಕುಟುಂಬ ಇದ್ರಿಂದಾನೇ ನಡೀತಿದೆ. ಅವಳಿಗೆ ಅದು ಏನ್ ಅನ್ಸ್ತೋ ಗೊತ್ತಿಲ್ಲ ನನಗೆ ಅವತ್ತು. ಅಷ್ಟು ಬೇಜಾರ್ ಮಾಡ್ಕೊಂಡು ನನಗೆ ಆ ಹುಡುಗಿ ಅಳದಂತೂ ಮರೆಯಕ್ಕಾಗಲ್ಲ ಈಗ್ಲೂ, ಹೌದಾ? ಅದಕ್ಕೆ ಹೇಳೋದು, ಈಗ ಡಿಗ್ರಿ ಮಾಡ್ತಾ ಇದ್ದಾಳೆ ಅವಳೆ. ನಾನು ಓದಿ ನಮ್ ಡ್ಯಾಡಿಗೆ ಈ ಕೆಲ್ಸ ಬಿಡಿಸ್ಬೇಕು ಅನ್ಕೊಂಡಿದೀನಿ ಅವಳು ಹಂಗ ಹೇಳೋದು. ಆಯ್ತಾ? ಒಬ್ಳು ಹುಡುಗಿಗೆ ಗೊತ್ತಾಗತ್ತೆ ಅವ್ರ ಅಪ್ಪಾಜಿ ಊರಿನ ಕಸ ಎಲ್ಲ ಈಗ ಆಯ್ತು, ಊರಲ್ಲಿ ಓಡಾಡ್ತಾ ಇರ್ತಾಳ, ಗೊತ್ತಾಗತ್ತೆ ಮಕ್ಳಿಗೆ, ಗೊತ್ತಾಗಲ್ಲ ಅನ್ನಲ್ಲ ನಮ್ಮ ಅಪ್ಪಾಜಿ. ಅದನ್ನೇ ಎಲ್ಲ ಒಂದು ಸಿಸ್ಟಮ್ ತರ ಮಾಡಿದ್ರೆ, ಎಲ್ಲ ಗ್ಲೌಸ್ ಹಾಕೊಂಡು ಜನನು ಕಸ ಬೇರೆ ಬೇರೆ ಮಾಡಿ ನಿಮಗೆ ಕೊಟ್ಟು, ಈ ತರ ಚರಂಡಿಗಳಲ್ಲಿ ಓಪನ್ ಚರಂಡಿನಲ್ಲಿ ಹೋಗೋ ಕಸ ಅದ್ರಲ್ಲೇ ಎಸೆಯೋದು. ಇವೇನು ಮಾಡ್ಲಿಲ್ಲ ಅಂದ್ರೆ ಚರಂಡಿನೂ ಬ್ಲಾಕ್ ಆಗಲ್ಲ, ಹೌದಾ? ಮೆಷಿನ್ಗಳು ಬರ್ತವೆ, ಅದಕ್ಕೋಸ್ಕರ ಮಾಡೋದು. ಒಳ್ಳೆ ಮೆಷಿನ್ಸ್ ಹಾಕ್ಬೇಕು, ಯಾವ ಕೆಲ್ಸ ವ್ಯಕ್ತಿ ಮಾಡ್ಬೇಕು ಅದನ್ನ ಅವ್ರು ಘನತೆಯಿಂದ ಅದನ್ನ ಮಾಡ್ಬೇಕು. ಮೆಷಿನ್ ಇಂದ ಮಾಡೋದು ಮೆಷಿನ್ ಅದನ್ನ ಜನ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಹೇಳೋದು.